ಪ್ರತಿ ಯೂನಿಟ್ ವಿದ್ಯುತ್ ದರದಲ್ಲಿ ಇಳಿಕೆ ಕಂಡಿದೆ. 1 ರೂಪಾಯಿ 10 ಪೈಸೆ ಕಡಿಮೆ ಮಾಡಿ ಆದೇಶ ಹೊರಡಿಸಲಾಗಿದೆ. gruha jyothi scheme ಅನ್ವಯಿಸದವರಿಗೆ ಲಾಭ ಇರುತ್ತೆ. ಕಡಿಮೆ ವಿದ್ಯುತ್ ಬಳಸುವವರಿಗೆ ಹೊರೆಯಾಗುತ್ತೆ. 100 ಯೂನಿಟ್ಗಿಂತ ಕಡಿಮೆ ವಿದ್ಯುತ್ ಬಳಸುವವರಿಗೆ 1 ರೂಪಾಯಿ 10 ಪೈಸೆ ಹೊರೆ. ಮಾಸಿಕ 100 ಯೂನಿಟ್ಗಿಂತ ಹೆಚ್ಚು ಬಳಸುವವರಿಗೆ 1 ರೂಪಾಯಿ 10 ಪೈಸೆ ಕಡಿಮೆಯನ್ನ ಮಾಡಲಾಗಿದೆ. ಇದರಿಂದ ವಿದ್ಯುತ್ ದರದ ಬರೆಯನ್ನ ಹೊರ ಹಾಕಿಸ್ಕೊಂಡಿದ್ದಂತಹ ಗ್ರಾಹಕರು ಕೊಂಚ ನಿರಾಳರಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ವಿದ್ಯುತ್ ದರ ಏರಿಕೆ ಆಗಿತ್ತು, ಪ್ರತಿಯೊಂದರ ಒಂದು ದರವನ್ನು ಕೂಡ ಏರಿಕೆಯನ್ನ ಆಗಿರೋದನ್ನೇ ನಾವು ಗಮನಿಸ್ಕೊಂಡು ಬಂದಿದ್ದೀವಿ. ಸೊ ಈ ಸಂದರ್ಭದಲ್ಲಿ ಇದೀಗ ವಿದ್ಯುತ್ ದರ ಕಡಿಮೆ ಆಗಿರೋದು ನಿಟ್ಟುಸಿರು ಬಿಡುವಂತಾಗಿದೆ. ಎಷ್ಟೋ ಜನ ನೋಡಿ, ಗೃಹ ಬಳಕೆಯ ವಿದ್ಯುತ್ ಬಳಸುವಂತಹವ್ರು ಎಷ್ಟೋ ಜನ ಗೃಹಜ್ಯೋತಿಯ ಸ್ಕೀಮ್ನಲ್ಲಿ ಇಲ್ಲವೇ ಇಲ್ಲ, ಅಂಥವ್ರಿಗೆ ಬಹಳ ದೊಡ್ಡ ಹೊರೆಯಾಗ್ತಾ ಇತ್ತು. ಇದೀಗ ನಿಟ್ಟುಸಿರು ಬಿಡುವಂತಾಗಿದೆ. ಯಾಕಂತಂದರೆ 15 ವರ್ಷಗಳಲ್ಲೇ ಮೊದಲ ಬಾರಿಗೆ ವಿದ್ಯುತ್ ದರ ಇಳಿಕೆಯಾಗಿದೆ. ಏಪ್ರಿಲ್ 1ನೇ ತಾರೀಕಿನಿಂದ ಗೃಹ ಬಳಕೆ ವಿದ್ಯುತ್ ದರ ಪ್ರತಿ ಯೂನಿಟ್ಗೆ 5 ರೂಪಾಯಿ 90 ಪೈಸೆ ಆಗುತ್ತೆ. gruha jyothi ಯೋಜನೆಯ ಫಲಾನುಭವಿಗಳಿಗಂತೂ ಈ ದರ ಕಡಿತದಿಂದ ಯಾವುದೇ ಬದಲಾವಣೆ ಅವರಿಗಾಗೋದಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಯಾರೆಲ್ಲ ಇದರ ಫಲವನ್ನು ಪಡೆದುಕೊಳ್ತಾ ಇರಲಿಲ್ಲ, ಸೊ ಅಂಥವರಿಗೆ ಖಂಡಿತವಾಗ್ಲೂ ವ್ಯತ್ಯಾಸ ಆಗುತ್ತೆ. ಇನ್ನು ಮುಂದೆ ಬಿಲ್ ಕಡಿಮೆ ಬರುತ್ತೆ. ಪ್ರತಿ ಯೂನಿಟ್ಗೂ ಕೂಡ ವಿದ್ಯುತ್ ದರ ಕಡಿಮೆ ಆಗಿರೋದ್ರಿಂದ ವಿದ್ಯುತ್ ಪ್ರತಿ ತಿಂಗಳು ಬಿಲ್ ಕಟ್ಟುವಂಥವರು ಕೊಂಚ ನಿರಾಳರಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.